ಕಲ್ಯಾಣಂ ತುಳಸಿ ಕಲ್ಯಾಣಂ, ಕಲ್ಯಾಣಂ ತುಳಸಿ ಕಲ್ಯಾಣಂ, ಕಲ್ಯಾಣಂ ತುಳಸಿ ಕಲ್ಯಾಣಂ, ಕಲ್ಯಾಣಂ ತುಳಸಿ ಕಲ್ಯಾಣಂ. ಕಲ್ಯಾಣವೇ ನಮ್ಮ ಕೃಷ್ಣ ಶ್ರೀ ತುಳಸಿಗೆ ಬಲ್ಲಿದ ಶ್ರೀ ವಾಸುದೇವನಿಗೆ. ಕಲ್ಯಾಣಂ ತುಳಸಿ ಕಲ್ಯಾಣಂ, ಕಲ್ಯಾಣಂ ತುಳಸಿ ಕಲ್ಯಾಣಂ. ಕಲ್ಯಾಣವೇ ನಮ್ಮ ಕೃಷ್ಣ ಶ್ರೀ ತುಳಸಿಗೆ ಬಲ್ಲಿದ ಶ್ರೀ ವಾಸುದೇವನಿಗೆ. ಕಲ್ಯಾಣಂ ತುಳಸಿ ಕಲ್ಯಾಣಂ, ಕಲ್ಯಾಣಂ ತುಳಸಿ ಕಲ್ಯಾಣಂ. ಅಂಗಳದೊಳಗೆಲ್ಲ ತುಳಸಿಯವನ ಮಾಡಿ ಶೃಂಗಾರವ ಮಾಡಿ ಶ್ರೀಗಂಧದಿಂದ. ಅಂಗಳದೊಳಗೆಲ್ಲ ತುಳಸಿಯವನ ಮಾಡಿ ಶೃಂಗಾರವ ಮಾಡಿ ಶ್ರೀಗಂಧದಿಂದ. ಕಂಗಳ ಪಾಪವ ಪರಿಹರಿಸುವ ಮುದ್ದುರಂಗ ಬಂದಿಹನಿಲ್ಲಿ ತಾನೆಲೆಸಿಹನು. ಕಂಗಳ ಪಾಪವ ಪರಿಹರಿಸುವ ಮುದ್ದುರಂಗ ಬಂದಿಲ್ಲಿ ತಾನೆಲೆಸಿಹನು. ಕಲ್ಯಾಣಂ ತುಳಸಿ ಕಲ್ಯಾಣಂ, ಕಲ್ಯಾಣಂ ತುಳಸಿ ಕಲ್ಯಾಣಂ. ಮಿಂದು ಮಡಿಯ ನುಟ್ಟು ಸಂದೇಹವ ಬಿಟ್ಟು ತಂದು ಶ್ರೀಗಂಧಾಕ್ಷತೆಗಳಿಂದ. ಮಿಂದು ಮಡಿಯ ನುಟ್ಟು ಸಂದೇಹವ ಬಿಟ್ಟು ತಂದು ಶ್ರೀಗಂಧಾಕ್ಷತೆಗಳಿಂದ. ಸಿಂಧು ಶಯನನ ವೃಂದಾವನದಿ ಪೂಜಿಸಿ ಕುಂದದ ಭಾಗ್ಯವ ಕೊಡುತಿಹಳು. ಸಿಂಧು ಶಯನನ ವೃಂದಾವನದಿ ಪೂಜಿಸಿ ಕುಂದದ ಭಾಗ್ಯವ ಕೊಡುತಿಹಳು. ಕಲ್ಯಾಣಂ ತುಳಸಿ ಕಲ್ಯಾಣಂ, ಕಲ್ಯಾಣಂ ತುಳಸಿ ಕಲ್ಯಾಣಂ. ಉತ್ತಾನ ದ್ವಾದಶಿ ದಿವಸದಿಂದಲೇ ಕೃಷ್ಣ ಉತ್ತಮ ತುಳಸಿಗೆ ವಿವಾಹವು. ಉತ್ತನ ದ್ವಾದಶಿ ದಿವಸದಿಂದಲೇ ಕೃಷ್ಣ ಉತ್ತಮ ತುಳಸಿಗೆ ವಿವಾಹವು. ಚಿತ್ತ ನಿರ್ಮಲರಾಗಿ ಮಾಡಿದವರಿಗೆ ಉತ್ತಮ ಗತಿವ ಪುರಂದರ ವಿಠಲ. ಚಿತ್ತ ನಿರ್ಮಲರಾಗಿ ಮಾಡಿದವರಿಗೆ ಉತ್ತಮ ಗತಿವ ಪುರಂದರ ವಿಠಲ. ಕಲ್ಯಾಣಂ ತುಳಸಿ ಕಲ್ಯಾಣಂ, ಕಲ್ಯಾಣಂ ತುಳಸಿ ಕಲ್ಯಾಣಂ. ಕಲ್ಯಾಣವೇ ನಮ್ಮ ಕೃಷ್ಣ ಶ್ರೀ ತುಳಸಿಗೆ ಬಲ್ಲಿದ ಶ್ರೀ ವಾಸುದೇವನಿಗೆ. ಕಲ್ಯಾಣಂ ತುಳಸಿ ಕಲ್ಯಾಣಂ, ಕಲ್ಯಾಣಂ ತುಳಸಿ ಕಲ್ಯಾಣಂ, ತುಳಸಿ ಕಲ್ಯಾಣಂ, ತುಳಸಿ ಕಲ್ಯಾಣಂ.